ಹಾಯ್, ಎಲ್ರಿಗೂ ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಇವತ್ತು ಕೋಲಾರದಲ್ಲಿ ಕೋಮಲ್ ಚುನಾವಣೆ ನಡೀತಾ ಇದೆ, ಡೈರಿ ಚುನಾವಣೆ ಅಂತೀವಿ. ಇವತ್ತು ಇಡೀ ಕೋಲಾರ ಜಿಲ್ಲಾ ಚಿಕ್ಕಬಳ್ಳಾಪುರದಲ್ಲಿ ಜಿದ್ದಾ ಜಿದ್ದಿನ ಚುನಾವಣೆ ನಡೀತಾ ಇದೆ. ಆದ್ರೆ ಇವತ್ತು ಮುಳಬಾಗಿಲಿನಲ್ಲಿ ಜೆಡಿಎಸ್ ಕಾಂಗ್ರೆಸ್ ಸ್ವತಂತ್ರ ಅಭ್ಯರ್ಥಿ ಭಾರಿ ಜಿದ್ದಾಜಿದ್ದಿಯಾಗಿ ನಡೀತಾ ಇದೆ. ಇವತ್ತು ಇಡೀ ಕೋಲಾರ ಜಿಲ್ಲೆಯಲ್ಲಿ ನಡೀತಕ್ಕಂಥ ಚುನಾವಣೆನೇ ಬೇರೆ, ಆದ್ರೆ ಮುಳಬಾಗಿಲಲ್ಲಿ ಕೋಮಲ್ ಚುನಾವಣೆ ನಡೀತಾ ಇದೆಯಲ್ಲ ಅದೇ ಬೇರೆ. ಜೆಡಿಎಸ್ ಅಲ್ಲಿ ಮೂರು ಜನ ಇದ್ದಾರೆ, ಕಾಂಗ್ರೆಸ್ ಅಲ್ಲಿ ಮೂರು ಜನ ಇದ್ದಾರೆ, ಸ್ವತಂತ್ರ ಅಭ್ಯರ್ಥಿ ಒಬ್ಬರಿದ್ದಾರೆ. ಆದ್ರೆ ಈ ಬಾರಿ ಮುಳಬಾಗಿಲಿನಲ್ಲಿ ಸ್ವತಂತ್ರ ಅಭ್ಯರ್ಥಿ ಹಾಗೂ ಜೆಡಿಎಸ್ ಅಭ್ಯರ್ಥಿಗೂ ಭಾರಿ ಫೈಟ್ ಅಲ್ಲಿ ಈ ಚುನಾವಣೆ ನಡೀತಾ ಇದೆ. ಆದ್ರೂ ಕೂಡ ಈ ಬಾರಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅನ್ನೋದನ್ನ ಮುಳಬಾಗಿಲು ಮತದಾರರ ಇವತ್ತು ಆಯ್ಕೆ ಮಾಡಬೇಕು. ಒಟ್ಟಾರೆ ಇವತ್ತು ಮುಳಬಾಗಿಲಿನಲ್ಲಿ ಭಾರಿ ಜಿದ್ದಾಜಿದ್ದಿಯಾಗಿ ಚುನಾವಣೆ ನಡೀತಾ ಇದೆ. ಅದು ಬೇರೆ, ಕಾಂಗ್ರೆಸ್ ಜೆಡಿಎಸ್ ಸ್ವತಂತ್ರ ಅಭ್ಯರ್ಥಿ ಮೂರು ಜನ ಎಲ್ಲಿದ್ದಾರೋ ಅಲ್ಲಿ ಭಾರಿ ಚುನಾವಣೆ ಫೈಟ್ ನಡೀತಾ ಇದೆ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಅವರು ಒಂದಷ್ಟು ಜನರನ್ನ ಕರ್ಕೊಂಡೋಗಿದ್ದಾರೆ, ಇವ್ರಿಗೆ ಬೇಕಾಗಿರ್ತಕ್ಕಂಥವ್ರು ಇವರು ಒಂದಷ್ಟು ಜನ ಕರ್ಕೊಂಡೋಗಿದ್ದಾರೆ. ಮೂರು ಜನ ಸ್ವತಂತ್ರ ಅಭ್ಯರ್ಥಿ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಮೂರು ಜನ ಕೂಡ ಅವ್ರವ್ರಿಗೆ ಬೇಕಾಗಿರ್ತಕ್ಕಂಥ ಮತದಾರರನ್ನ ಓಲೈಕೆ ಮಾಡೋದಕ್ಕೆ ಭಾರಿ ಕಸರತ್ತನ್ನ ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆ ಈ ಬಾರಿ ಇವತ್ತು ನಾವು ಮುಳಬಾಗಿಲಿನಲ್ಲಿ ಕಾಂಗ್ರೆಸ್ನಲ್ಲಿ ಮೂರು ಜನ, ಜೆಡಿಎಸ್ ಅಲ್ಲಿ ಮೂರು ಜನ, ಸ್ವತಂತ್ರ ಅಭ್ಯರ್ಥಿ ಒಬ್ರು. ಆದ್ರೆ ಇಷ್ಟು ಜನರು ಯಾರನ್ನ ಗೆಲ್ಲಿಸ್ತಾರೆ ಯಾರನ್ನ ಸೋಲಿಸ್ತಾರೆ ಅನ್ನೋದು ಮತದಾರರ ಒಂದು ಯೋಚನೆ ಆಗಿದೆ. ಒಟ್ಟಾರೆ ನಾವು ಹೇಳ್ತಕ್ಕಂಥ ಒಂದು ಏನು ಇವತ್ತು ಸಮೀಕ್ಷೆ, ನಾವು ಮಾಡಿರ್ತಕ್ಕಂಥ ಒಂದು ಸಮೀಕ್ಷೆ ಇವತ್ತು ನಿಮ್ಗೆ ಹೇಳ್ತೀವಿ. ಏನಿವತ್ತು ಕಾಂಗ್ರೆಸ್ ಜೆಡಿಎಸ್ ಸ್ವತಂತ್ರ ಅಭ್ಯರ್ಥಿ ಇರ್ತಕ್ಕಂಥ ಒಂದು ಕ್ಷೇತ್ರದಲ್ಲಿ ಚುನಾವಣೆ ರಭಸವಾಗಿ ನಡೀತಾ ಇದೆ. ಆದ್ರೆ ಜೆಡಿಎಸ್ ನಲ್ಲಿ ಇರ್ತಕ್ಕಂಥವರು ಸ್ವತಂತ್ರ ಅಭ್ಯರ್ಥಿ ಅವರಿಬ್ರು ಕೂಡ ಒಂದೇ ಪಕ್ಷದಲ್ಲಿ ಇರ್ತಕ್ಕಂಥವ್ರು. ಆದ್ರೆ ಇವತ್ತು ಒಂದೇ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಸ್ವತಂತ್ರ ಅಭ್ಯರ್ಥಿ ಆಗಿದ್ಯಾಕೆ? ಸೊ ಅವ್ರಿಗೆ ಜೆಡಿಎಸ್ ನಲ್ಲಿ ಯಾಕೆ ಟಿಕೆಟ್ ಕೊಟ್ಟಿಲ್ಲ ಅನ್ನೋದು ಸುಮಾರು ಜನರು ಕೂಡ ಒಂದು ಪ್ರಶ್ನೆ ಕಾಡ್ತಾ ಇದೆ. ಒಟ್ಟಾರೆ ಈ ಬಾರಿ ಜೆಡಿಎಸ್ ಸ್ವತಂತ್ರ ಅಭ್ಯರ್ಥಿನ ಅಥವಾ ಕಾಂಗ್ರೆಸ್? ಇವತ್ತು ನಾವು ಸ್ವತಂತ್ರ ಅಭ್ಯರ್ಥಿ ಬಗ್ಗೆ ನಾವು ಮಾತಾಡ್ತೀವಿ. ಜೆಡಿಎಸ್ ನಲ್ಲಿ ಒಬ್ಬರಿದ್ದಾರೆ, ಕಾಂಗ್ರೆಸ್ ನಲ್ಲಿ ಒಬ್ಬರಿದ್ದಾರೆ, ಸ್ವತಂತ್ರ ಅಭ್ಯರ್ಥಿಯಲ್ಲಿ ಒಬ್ಬರಿದ್ದಾರೆ. ಕೋಮಲ್ ಚುನಾವಣೆ, ಡೈರಿ ಚುನಾವಣೆ ನಡೀತಾ ಇದೆ. ಇದರಲ್ಲಿ ಮೂರು ಜನಕ್ಕೂ ಭಾರಿ ಫೈಟ್ ನಡೀತಾ ಇದೆ. ಆದ್ರೆ ಸ್ವತಂತ್ರ ಅಭ್ಯರ್ಥಿ ಏನ್ ಮಾತಾಡಿದಾರೆ ಗೊತ್ತಾ? ಬನ್ನಿ ನೋಡೋಣ.
ನಾನು ಇವತ್ತಿನ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಏನು ನನಗೆ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ, ಅವ್ರು ಯಾವುದೇ ಕಾರಣಕ್ಕೂ ಸಹ ಮಾತು ತಪ್ಪಲ್ಲ ಅನ್ನೋ ನಂಬಿಕೆ ನನಗಿದೆ. ಮಾತು ತಪ್ಪಕ್ಕಾಗೋದಿಲ್ಲ ಅಂತ ಕೂಡ ನನ್ನ ವಿಶ್ವಾಸನೇ ಇದೆ. ಯಾಕಂದ್ರೆ ನನಗೆ ಅವ್ರ ಅವ್ರ ನಡುವೆ ಅಷ್ಟು ಒಡನಾಟ ಅಷ್ಟು ಚೆನ್ನಾಗಿದೆ.
ಆದ್ರಿಂದ ಒಂದು ಆ ವಿಶ್ವಾಸ ಮೇಲೆ ನಾನು ಕಂಟೆಸ್ಟ್ ಮಾಡಿದ್ದೀನಿ. ನಾನು ಗೆದ್ದೇ ಗೆಲ್ತೀನಿ ಅಂತ ನನ್ನ ವಿಶ್ವಾಸ ಇದೆ.
ಸೊ ಅವ್ರು ಏನ್ ಮಾತಾಡ್ತಾ ಇದ್ದಾರೆ? ನಾನು ಯಾವುದೇ ಕಾರಣಕ್ಕೂ ಸೋಲೋದಿಲ್ಲ, ನಾನು ಮತದಾರರ ಜೊತೆ ಮಾತಾಡಿದ್ದೇನೆ, ಮತದಾರರು ಯಾವುದೇ ಕಾರಣಕ್ಕೂ ನನಗೆ ಮೋಸ ಮಾಡೋದಿಲ್ಲ, ನನ್ನನ್ನ ಗೆಲ್ಲಿಸ್ತಾರೆ, ಗೆಲ್ಲಿಸ್ಲೇಬೇಕು ಅಂತ ಹೇಳಿದ್ದಾರೆ. ನೀವು ಪಾಯಿಂಟ್ ಔಟ್ ನೋಡಿ, ಅವ್ರು ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ನಾನು ಸೋಲೋದಿಲ್ಲ, ಮತದಾರರ ಹತ್ರ ನಾನು ಮಾತಾಡಿದ್ದೀನಿ, ಅವರು ಮತದಾರರು ಮಾತು ಕೊಟ್ಟಿದ್ದಾರೆ, ಕೊಟ್ಟು ನಡೆಸ್ಕೊಂತಾರೆ, ತಪ್ಪೋಗಿ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಇದು ನಿಜ. ಇವತ್ತು ಜೆಡಿಎಸ್ ನಲ್ಲಿ ಇರ್ತಕ್ಕಂಥವ್ರೆ ಜೆಡಿಎಸ್ ನಲ್ಲಿ ಫೈಟ್, ಕಾಂಗ್ರೆಸ್ ಜೆಡಿಎಸ್ ಸ್ವತಂತ್ರ ಅಭ್ಯರ್ಥಿ, ಒಟ್ಟಾರೆ ಯಾರು ಗೆಲ್ತಾರೆ ಅನ್ನೋದು ಇಡೀ ತಾಲೂಕೆ ಕೂಡ ಇವತ್ತು ಕಾಯ್ತಾ ಇದೆ. ಒಟ್ಟಾರೆ ಇವತ್ತು ನಾವು ಮಾಡಿರ್ತಕ್ಕಂಥ ಸಮೀಕ್ಷೆ ಪ್ರಕಾರ ಒಂದಷ್ಟು ಸ್ವತಂತ್ರ ಅಭ್ಯರ್ಥಿ ಏನಿದ್ದಾರೆ ಅವ್ರು ಗೆಲ್ಲೋದಕ್ಕೆ ಒಂದು ಅವಕಾಶಗಳಿದೆ. ಹೇಗಿದೆ ಬನ್ನಿ ತೋರಿಸ್ತೀವಿ ನೋಡಿ. ಇವತ್ತು ಜನ ಹೇಳೋ ಪ್ರಕಾರ ಕಲ್ಪಿಲ್ ಪ್ರಕಾಶ್ ಜೆಡಿಎಸ್ ನಲ್ಲಿ ಇದ್ದವ್ರೆ, ಕಾಡೇನಹಳ್ಳಿ ನಾಗರಾಜು ಜೆಡಿಎಸ್ ನಲ್ಲಿ ಇದ್ದವ್ರೆ, ಆನಂದ್ ರೆಡ್ಡಿ ಜೆಡಿಎಸ್ ನಲ್ಲಿ ಇದ್ದವ್ರೆ. ಇವರು ಮೂರು ಜನ ಜೆಡಿಎಸ್ ನಲ್ಲಿ ಇದ್ದವರು ಸ್ವತಂತ್ರ ಅಭ್ಯರ್ಥಿಯಾಗಿ ಕಲ್ಪಿಲ್ ಪ್ರಕಾಶ್ ಯಾಕೆ ಚುನಾವಣೆಗೆ ನಿಂತ್ಕೊಂಡ್ರು, ಶಾಸಕರು ಯಾಕೆ ಅವ್ರಿಗೆ ಅವಕಾಶ ಕೊಡ್ಲಿಲ್ಲ ಅನ್ನೋದು ಸುಮಾರು ಜನರ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಎಸ್, ನಿಜ, ಜೆಡಿಎಸ್ ನಲ್ಲಿ ಇದ್ದವರು ಇವತ್ತು ಸ್ವತಂತ್ರ ಅಭ್ಯರ್ಥಿಯಾಗಿ ಚುನಾವಣೆಗೆ ಬರೋದಕ್ಕೆ ಕಾರಣ ಏನು? ಆದ್ರೆ ಒಳಗಡೆ ಏನೋ ಒಂದಷ್ಟು ನಡೆದಿದೆ. ಆದ್ರೆ ಇವತ್ತು ಕಲ್ಪಿಲ್ ಪ್ರಕಾಶ್ ಆನಂದ್ ರೆಡ್ಡಿ ಅವರಿಬ್ರು ಒಂದೇ. ಇದೇ ಕಲ್ಪಿಲ್ ಪ್ರಕಾಶ್ ಆನಂದ್ ರೆಡ್ಡಿಗೂ ತುಂಬಾ ದೋಸ್ತ್ ಸುಮಾರು ವರ್ಷಗಳಿಂದ. ಒಂದು ಕಡೆ ಪಕ್ಷ ನೋಡ್ಬೇಕು, ಒಂದು ಕಡೆ ಸ್ನೇಹಿತರು ನೋಡ್ಬೇಕು. ಆನಂದ್ ರೆಡ್ಡಿ ಇವತ್ತು ಆನಂದ್ ರೆಡ್ಡಿ ಸುಮಾರು ಜನರು ಹೇಳ್ತಾರೆ, ಸುಮಾರು ಜನರು ಇವತ್ತು ಕಲ್ಪಿಲ್ ಪ್ರಕಾಶ್ ಏನಾದ್ರು ಗೆದ್ರೆ ಒಂದಷ್ಟು ಆನಂದ್ ರೆಡ್ಡಿ ಎಲ್ಲೋ ಒಂದ್ ಕಡೆ ಸಪೋರ್ಟ್ ಮಾಡಿರ್ಬೋದು ಅಂತ ಕೆಲವರು ಹೇಳ್ತಾರೆ. ಕೆಲವರು ಏನ್ ಹೇಳ್ತಾರೆ, ಆನಂದ್ ರೆಡ್ಡಿ ಪಕ್ಷವನ್ನ ಬಿಟ್ಟು ಸ್ನೇಹಿತರಿಗೆ ಸಪೋರ್ಟ್ ಮಾಡೋದಿಲ್ಲ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಒಟ್ಟಾರೆ ಇವತ್ತು ಮತದಾರರು ಯಾರನ್ನ ಆಯ್ಕೆ ಮಾಡ್ತಾರೆ, ಯಾರನ್ನ ಗೆಲ್ಲಿಸ್ತಾರೆ ನೋಡೋಣ. ಜೆಡಿಎಸ್ ಅಲ್ಲಿ ಕಾಡಿನಲ್ಲಿ ನಾಗರಾಜ್ ಅವರು ಒಂದು ಸಾರಿ ಚುನಾವಣೆಯಲ್ಲಿ ಗೆದ್ದಿದ್ರು. ಅವರು ಕೋಮಲ್ ಚುನಾವಣೆ ಡೈರಿ ಅಧ್ಯಕ್ಷರಾಗಿದ್ರು. ಅದಾದ ನಂತರ ಈ ಬಾರಿ ಎರಡನೇ ಬಾರಿ ಚುನಾವಣೆಗೆ ಕಣಕ್ಕಿಳಿದಿದ್ದಾರೆ. ಅದೇ ಕ್ಷೇತ್ರದಲ್ಲಿ ಕಲ್ಪಿಲ್ ಪ್ರಕಾಶ್ ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ನನಗೂ ಒಂದು ಅವಕಾಶ ಕೊಡಿ ಅಂತ ಹೇಳಿ ಇವತ್ತು ಮತದಾರನ ಕೇಳ್ತಾ ಇದ್ದಾರೆ. ಒಟ್ಟಾರೆ ಕಲ್ಪಿಲ್ ಪ್ರಕಾಶ್ ನಿಂತಿರ್ತಕ್ಕಂಥ ಕ್ಷೇತ್ರ ಏನು ಮತದಾರರಿದ್ದಾರೆ ಅದೇನು ಹಳೇದ ಹೊಸದಲ್ಲ. ಕಲ್ಪಿಲ್ ಪ್ರಕಾಶ್ಗೆ ಅದೆಲ್ಲ ಕೂಡ ಹಳೇದೆ. ಇಡೀ ಕ್ಷೇತ್ರನೇ ಇವತ್ತು ಕಲ್ಪಿಲ್ ಪ್ರಕಾಶ್ಗೆ ಹಳೇದೆ, ಹೊಸದ್ಯಾವುದೂ ಇಲ್ಲ. ಎಲ್ಲಾ ಮತದಾರರ ಹತ್ರ ಕೂಡ ಅವರು ಚರ್ಚೆ ಮಾಡಿದ್ದಾರೆ, ಒಂದಷ್ಟು ಮಾತುಕತೆ ನಡೆಸಿದ್ದಾರೆ. ಏನೇ ಇರಲಿ ಈ ಬಾರಿ ಚುನಾವಣೆಯಲ್ಲಿ ಗೆಲ್ತೀನಿ ಅಂತ ಹೇಳಿ ಸುಮಾರು ಜನರಿಗೆ ಕೂಡ ಅವರು ಸುಮಾರು ಕಡೆ ಕೂಡ ಹೇಳ್ಕೊಂಡಿದ್ದಾರೆ.
ಯಾರಿಗ ಅವಕಾಶ ಇಲ್ವೋ ಅವಕಾಶ ವಂಚಿತರಾಗಿದ್ರೆ ಅವ್ರಿಗೆ ಅವಕಾಶ ಕೊಡಬೇಕು. ಈಗ ಕಾಡೇನಹಳ್ಳಿ ನಾಗರಾಜ್ ಅವ್ರಿಗೂ ಈಗಾಗಲೇ ನಾವು ಇಪ್ಪತ್ತು ವರ್ಷದಿಂದ ಅದರ ಇದ್ದಾರೆ. ಬಹುಶಃ ಅವ್ರು ನಲವತ್ತೈದು ವರ್ಷ, ಅವ್ರ ವಯಸ್ಸು ನಲವತ್ತೈದು ವರ್ಷ ಆಗಿದ್ದಂತ ಸಮಯದಲ್ಲಿ ಪಾಪ ಅವ್ರು ಅದನ್ನ ಇದಕ್ಕೆ ಬಂದರು ಡೈರಿ ಎಲೆಕ್ಷನ್ಗೆ. ಅವತ್ತಿನ ದಿನ ಆಲಂಗೂರು ದಿವಂಗತ ಆಲಂಗೂರು ಶ್ರೀನಿವಾಸ ಒಂದು ಆಶೀರ್ವಾದದಿಂದ ಅವ್ರು ಬಂದ್ರು. ಬಹುಶಃ ಅವ್ರಿಗೆ ಇವ್ರಿಗೆ ಆಶೀರ್ವಾದ ಮಾಡದೇ ಇದ್ದಿದ್ರೆ ಅವ್ರ ಮನೆಯಲ್ಲಿ ಯಾರೋ ಒಬ್ರು ಮಾಡ್ಬಿಟ್ಟಿದ್ರೆ ಅವ್ರು ಬರಕ್ಕಾಗ್ತಾ ಇರ್ಲಿಲ್ಲ.
ನಾಗರಾಜಣ್ಣ ಅವರು ಯೋಚನೆ ಮಾಡಬೇಕಾಗಿತ್ತು. ನಾನು ನಾನು ಇಷ್ಟು ನಾಲ್ಕು ಇಪ್ಪತ್ತು ವರ್ಷದಿಂದ ಇದ್ದೀನಿ, ನನಗೆ ದುಡ್ದಿರೋಂಥವ್ರಿಗೊಬ್ರಿಗೆ ಅವಕಾಶ ಕೊಡೋಣ ಅಂತ ಯೋಚನೆ ಮಾಡಬೇಕಾಗಿತ್ತು. ನಾನು ಇರೋವರೆಗೂ ನನಗೆ ಬೇಕು ಅನ್ನೋದು ತಪ್ಪಲ್ವಾ? ನಾನು ಇರೋವರೆಗೂ ನನಗೆ ಬೇಕು ಅನ್ನೋದು ತಪ್ಪಲ್ವಾ?
ಸೊ ಈಗ ನೀವು ನೋಡಿದ್ರಿ, ಕಲ್ಪಿಲ್ ಪ್ರಕಾಶ್ ಅವರು ಮಾತಾಡಿರ್ತಕ್ಕಂಥದನ್ನ ನೀವು ನೋಡಿದ್ರಿ. ಇದಾದ ನಂತರ ಮತ್ತೆ ಕಲ್ಪಿಲ್ ಪ್ರಕಾಶ್ ಅವರು ಒಂದು ಮಾತು ಮಾತಾಡಿದ್ದಾರೆ, ಯಾವುದೇ ಕಾರಣಕ್ಕೂ ನನಗೆ ಮತದಾರರು ಮೋಸ ಮಾಡೋದಿಲ್ಲ, ನಾನು ಅವ್ರ ಜೊತೆ ಸಂಪರ್ಕದಲ್ಲಿದ್ದೀನಿ, ನಾನು ಅವ್ರಿಗೆ ಮಾತು ಕೊಟ್ಟಿದ್ದಾರೆ, ನಾನು ಅವ್ರ ಜೊತೆ ಮಾತಾಡಿದ್ದೀನಿ, ಈ ಬಾರಿ ನನ್ನನ್ನು ಗೆಲ್ಲಿಸ್ತಾರೆ, ನಾನು ಸೋಲೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಬನ್ನಿ ಅವ್ರು ಯಾವ ರೀತಿ ಮಾತಾಡ್ತಾರೆ ನೋಡೋಣ.
ಮತ ಕೊಡುವಂತ ಮಾತ್ರ ಮತದಾರರು ನನಗೆ ಆಶ್ವಾಸ ಕೊಟ್ಟಿದ್ದಾರೆ. ಆ ಮಾತು ತಪ್ಪೋದಿಲ್ಲ ಅಂತ ಕಾನ್ಫಿಡೆನ್ಸ್ ಇದೆ. ಮಾತು ತಪ್ಪೋದು ಇಲ್ಲ, ಅವ್ರು ತಪ್ಪಕ್ಕಾಗೋದು ಇಲ್ಲ, ಅಷ್ಟು ಆಶ್ವಾಸ ಕೊಟ್ಟಿದ್ದಾರೆ. ತಪ್ಪಕ್ಕಾಗೋದು ಇಲ್ಲ, ಅಷ್ಟು ಆಶ್ವಾಸ ಕೊಟ್ಟಿದ್ದಾರೆ. ತಪ್ಪಕ್ಕಾಗೋದು ಇಲ್ಲ, ಅಷ್ಟು ಆಶ್ವಾಸ ಕೊಟ್ಟಿದ್ದಾರೆ.
ಇಷ್ಟೆಲ್ಲ ಆದ್ಮೇಲೆ ಅವರು ರಾಜಾರೋಷವಾಗಿ ಧೈರ್ಯವಾಗಿ ಹೇಳ್ತಾ ಇದ್ದಾರೆ, ನಾನು ಯಾವುದೇ ಕಾರಣಕ್ಕೂ ಸೋಲೋದಿಲ್ಲ, ನನ್ನನ್ನ ಸೋಲ್ಸೋದಿಲ್ಲ, ನನಗೆ ಮತದಾರರು ಸಾಥ್ ಕೊಟ್ಟಿದ್ದಾರೆ, ಮಾತು ತಪ್ಪಕ್ಕಾಗೋದಿಲ್ಲ. ನೀವೆಲ್ಲ ಯೋಚನೆ ಮಾಡ್ಬೇಕು, ಅವರು ಪದೇ ಪದೇ ಒತ್ತಿ ಹೇಳ್ತಾರೆ, ನನಗೆ ಮಾತು ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಅವರು ಮಾತು ತಪ್ಪೋದಿಲ್ಲ ಅಂತ ಹೇಳಿ ಅವ್ರು ಮಾತಾಡಿದ್ದಾರೆ. ಇದು ನಿಜ. ಇದು ನೂರಕ್ಕೆ ನೂರರಷ್ಟು ಮತದಾರರು ಏನಾದ್ರು ಕಲ್ಪಿಲ್ ಪ್ರಕಾಶ್ ಜೊತೆಯಲ್ಲಿ ಮಾತಾಡಿದ್ರೆ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ಮೇಲೆ ಹೇಳಿದ್ರೆ ಖಂಡಿತ ಅದು ಅದು ಹಾಗೆ ಆಗುತ್ತೆ. ಸೊ ಮತದಾರರು ಏನಿದ್ದಾರೆ ಇಷ್ಟು ಜನರು ಕೂಡ ಆಯ್ಕೆ ಅವ್ರನ್ನ ಮಾಡ್ಬೋದು. ಜೆಡಿಎಸ್ ಶಾಸಕರಿರ್ತಕ್ಕಂಥ ಕ್ಷೇತ್ರದಲ್ಲಿ ಇವತ್ತು ಜೆಡಿಎಸ್ ನಲ್ಲಿ ಕಲ್ಪಿಲ್ ಪ್ರಕಾಶ್ಗೆ ಅವಕಾಶ ಕೊಟ್ಟಿಲ್ಲ, ಆದ್ರೆ ಜೆಡಿಎಸ್ ನಲ್ಲಿ ಇರ್ತಕ್ಕಂಥ ಕಾಡೇನಹಳ್ಳಿ ನಾಗರಾಜ್ಗೆ ಅವಕಾಶ ಕೊಟ್ಟಿದ್ದಾರೆ. ಇವತ್ತು ಯಾವುದೇ ಕಾರಣಕ್ಕೂ ಕಾಡೇನಹಳ್ಳಿ ನಾಗರಾಜ್ ಗೆಲ್ಲಬೇಕು. ಯಾಕಂದ್ರೆ ಪಕ್ಷದ ಒಂದು ಸಿದ್ಧಾಂತ, ಪಕ್ಷದ ಗೌರವ ಕಾಪಾಡಬೇಕಾದ್ರೆ ಇವತ್ತು ಜೆಡಿಎಸ್ ನಲ್ಲಿ ಏನ್ ಮೂರಿದೆ ಮೂರ್ಗೂ ಗೆಲ್ಲೇಬೇಕು. ಅಥವಾ ಜೆಡಿಎಸ್ ಎಲ್ಲಾದ್ರೂ ಒಂದ್ ಕಡೆ ಸೋಲುತ್ತಾ? ಸುಮಾರು ಜನಕ್ಕೆ ಕೂಡ ಇವತ್ತು ಭಯ ಶುರುವಾಗಿದೆ. ಯಾಕೆ ಭಯ ಶುರುವಾಗಿದೆ ಅಂದ್ರೆ ಜೆಡಿಎಸ್ ನಲ್ಲೇ ಇದ್ದವರು ಸ್ವತಂತ್ರ ಅಭ್ಯರ್ಥಿ ಯಾಕಾದ್ರೂ ಅವತ್ತೇ ಒಂದಷ್ಟು ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳು ಶುರುವಾಗಿದೆ. ಸೊ ಇವತ್ತು ಜೆಡಿಎಸ್ ಮೂರು ಅಭ್ಯರ್ಥಿಗಳಿದ್ದಾರೆ. ಸೊ ಮೂರ್ ಜನ ಗೆಲ್ತಾರ ಅಥವಾ ಇಬ್ರು ಗೆಲ್ತಾರ, ಒಬ್ರು ಗೆಲ್ತಾರ ಅನ್ನೋದು ಜನರ ಪ್ರಶ್ನೆ ಆಗಿದೆ. ಇವತ್ತು ಕಲ್ಪಿಲ್ ಪ್ರಕಾಶ್ಗೆ ಕೂಡ ಇದೊಂದು ದೊಡ್ಡ ಸವಾಲು, ಗೆಲ್ಲಲೇಬೇಕು. ಇವತ್ತು ಪಕ್ಷದಲ್ಲಿ ಕರೆದು ಅವರಿಗೆ ಟಿಕೆಟ್ ಕೊಡ್ಲಿಲ್ಲ, ಚುನಾವಣೆಗೆ ನಿಂತಿದ್ದಾರೆ. ಏನೇ ಆಗಿರ್ಲಿ ಇವತ್ತು ನಾನು ಗೆಲ್ಲಲೇಬೇಕು ಅನ್ನೋ ಒಂದು ಆಟದಿಂದ ಅವರು ರಭಸವಾಗಿ ಚುನಾವಣೆ ನಡೆಸ್ತಾ ಇದ್ದಾರೆ. ಸೊ ಒಟ್ಟಾರೆ ಈ ಬಾರಿ ಸ್ವತಂತ್ರ ಅಭ್ಯರ್ಥಿ ಮತ್ತು ಜೆಡಿಎಸ್ ಇವರಿಬ್ಬರಿಗೂ ತುಂಬಾ ಜಿದ್ದಾಜಿದ್ದಿಯಾಗಿ ಚುನಾವಣೆ ನಡೀತಾ ಇದೆ. ಆದ್ರೂ ಮೂರ್ ಜನ ಕೂಡ ಮತದಾರರು ನಾವು ಗೆಲ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತದಾರರು ಮೂರ್ ಜನ ಕೂಡ ಇದ್ದಾರೆ. ಮೂರ್ ಜನ ಏನಿದ್ದಾರೆ ಅವ್ರ ಕಡೆ ಮೂರ್ ಜನ ಅಭ್ಯರ್ಥಿಗಳು ಯಾರ್ಯಾರಿದ್ದಾರೆ ಅವ್ರ ಕಡೆ ಎಲ್ಲಾ ಮತದಾರರು ಕೂಡ ಇದ್ದಾರೆ, ಒಂದಷ್ಟು ಜನ ಇದ್ದಾರೆ. ಆದ್ರೂ ಕೂಡ ಈ ಬಾರಿ ಆ ಕ್ಷೇತ್ರದಲ್ಲಿ ಎಲ್ಲೋ ಒಂದ್ ಕಡೆ ಸವಾಲು ಏನು ಚುನಾವಣೆ ಇದೆ, ಆ ಸವಾಲನ್ನ ಎದುರಿಸೋದಕ್ಕೆ ಇವತ್ತು ಸ್ವತಂತ್ರ ಅಭ್ಯರ್ಥಿ ಭಾರಿ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಅದೇ ರೀತಿ ಕೂಡ ಇವತ್ತು ಜೆಡಿಎಸ್ ನಲ್ಲಿ ಇರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜ್ ಏನಿದ್ದಾರೆ ಅವರು ಕೂಡ ಕಸರತ್ತು ಮಾಡ್ತಾ ಇದ್ದಾರೆ. ಆದರೂ ಕೂಡ ಇವರು ಮೂರ್ ಜನದಲ್ಲಿ ಎಲ್ಲೋ ಒಂದ್ ಕಡೆ ಸ್ವತಂತ್ರ ಅಭ್ಯರ್ಥಿ ಫೈಟ್ ಮಾಡಿ ಗೆಲ್ಲೋದಕ್ಕೆ ಒಂದಷ್ಟು ಅವಕಾಶಗಳು ಕಾಣ್ತಾ ಇದೆ ನಾವು ಮಾಡಿರ್ತಕ್ಕಂಥ ಒಂದು ಸರ್ವೆದಲ್ಲಿ.
ಸೊ ಇವತ್ತು ನಾವು ಒಂದಷ್ಟು ಮತದಾರರ ಜೊತೆ ಮತ ನಾಯಕರು ಮತ್ತೆ ಅಭ್ಯರ್ಥಿಗಳ ಜೊತೆ ಒಂದಷ್ಟು ಸಂಪರ್ಕ ಮಾಡಿದಾಗ ಇಡೀ ತಾಲೂಕಿನಲ್ಲಷ್ಟು ಒಂದು ಆಫ್ಲೈನ್ ಸರ್ವೆ ಮಾಡಿದ್ವಿ. ಆ ಆಫ್ಲೈನ್ ಸರ್ವೆ ಪ್ರಕಾರ ಇವತ್ತು ಎಲ್ಲೋ ಒಂದು ಕಡೆ ಸ್ವತಂತ್ರ ಅಭ್ಯರ್ಥಿ ಗೆಲ್ತಾರೆ ಅನ್ನೋದು ಮತದಾರರು ಹೇಳ್ತಾ ಇದ್ದಾರೆ, ನಾವು ಮಾಡಿರ್ತಕ್ಕಂಥ ಒಂದು ಸಮೀಕ್ಷೆ ಪ್ರಕಾರ. ಸೊ ಅನ್ಬೋದು ಅಭ್ಯರ್ಥಿಗಳು ನಮ್ಮ ಹತ್ರನೂ ಒಂದು ಮೂವತ್ತು ಜನ ಇದ್ದಾರೆ, ನಮ್ಮ ಹತ್ರ ಮೂವತ್ತು ಜನ ಇದ್ದಾರೆ, ನಮ್ಮ ಹತ್ರ ಒಂದು ಮೂವತ್ತು ಜನ ಇದ್ದಾರೆ. ಸೊ ಜನ ಯಾರ ಹತ್ರ ಇರ್ಬೋದು, ಆದ್ರೆ ಓಟ್ ಯಾರಿಗಾಗ್ತಾರೆ ಅದು ಮೈನು. ಇವತ್ತು ಜೆ ಡಿ ಎಸ್ ಕಡೆ ಒಂದಷ್ಟು ಜನ ಇರ್ಬೋದು, ಕಾಂಗ್ರೆಸ್ ಕಡೆ ಒಂದಷ್ಟು ಜನ ಇರ್ಬೋದು, ಅಥವಾ ಸ್ವತಂತ್ರ ಅಭ್ಯರ್ಥಿ ಕಡೆನೂ ಇರ್ಬೋದು. ಆದ್ರೂ ಕೂಡ ಜನ ಎಲ್ಲಿದ್ದಾರೆ ಅಂತಲ್ಲ, ಜನ ಯಾರನ್ನ ಆಯ್ಕೆ ಮಾಡ್ತಾರೆ ಅನ್ನೋ ಸರ್ವೆನ ನಾವು ಮಾಡಿದ್ವಿ. ಹೊಸದೇ ಆಫ್ಲೈನ್ ಸರ್ವೆ ಮಾಡಿರೋ ಪ್ರಕಾರ ಸ್ವತಂತ್ರ ಅಭ್ಯರ್ಥಿ ಎಲ್ಲೋ ಒಂದ್ ಕಡೆ ಗೆಲ್ತಾರೆ ಅನ್ನೋದು ನಮ್ಮ ಸಮೀಕ್ಷೆ ಆಗಿದೆ. ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.